ನಮಸ್ತೆ, Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು doctor Saritha T, S D M Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ. ಇಲ್ಲಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿಯೂ ರೋಗ ನಿದಾನ ವಿಭಾಗದಲ್ಲಿ ಹಾಗೂ ಆಸ್ಪತ್ರೆಯಲ್ಲಿ ನಾನು ಮನೋರೋಗ ವಿಭಾಗದಲ್ಲಿಯೂ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ನಾನು ಚಳಿಗಾಲದಲ್ಲಿ ಯಾವ ರೀತಿಯ ಕಾಯಿಲೆ ಬರ್ಬೋದು, ಯಾವ ರೀತಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಬೇಕು, ಇದರ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ಲಿದ್ದೇನೆ. ಸೊ ಚಳಿಗಾಲ, ಈಗ ಚಳಿಗಾಲ ನಡೀತಾ ಇದೆ. ಯಾವ ರೀತಿಯ ಡಿಸೀಸಸ್ ಎಲ್ಲ ಕಾಮನ್ ಆಗಿ ಕಾಣ್ತದೆ, ಯಾವ ರೀತಿಯ ರೋಗಗಳು ಕಾಮನ್ ಆಗಿ ಕಾಣ್ತದೆ ಅಂತ ಹೇಳಿದ್ರೆ, ಒಂದು ಚಳಿ, ವಾತಾವರಣದಲ್ಲಿ ಚಳಿ ಇರ್ಬೇಕಾದ್ರೆ ತುಂಬಾ ಕೋಲ್ಡ್ ಇರ್ತದೆ. ಅಂದ್ರೆ ಆ ಕೋಲ್ಡ್ ಇಂದಾಗಿ ಬರುವಂತ ಅಥವಾ ಕೋಲ್ಡ್ ಇಂದಾಗಿ ಜಾಸ್ತಿ ಆಗುವಂತ ಎಕ್ಸಸರ್ಬೇಷನ್ ಆಗುವಂತ ಕಾಯಿಲೆಗಳಂತ ಹೇಳಿದ್ರೆ, ಒಂದು ನಿಮ್ಮ ಶೀತ, ಕೆಮ್ಮ, ಅಸ್ತಮ, ಈ ತರದಂತ ರೆಸ್ಪಿರೇಟರಿ ಇಲ್ನೆಸಸ್. ರೆಸ್ಪಿರೇಟರಿ ಅಂದ್ರೆ ಶ್ವಾಸಕೋಶದ ತೊಂದರೆಗಳು. ಸೊ ಶೀತ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು, ಬ್ರಾಂಕೈಟಿಸ್ ಹೇಳ್ತೇವೆ, ಕೆಮ್ಮು ಆಗಿರ್ಬೋದು ಅಥವಾ ದಮ್ಮ ಆಗಿರ್ಬೋದು. ಸೊ ಇದು ಜಾಸ್ತಿ ಆಗುವಂತ ಚಾನ್ಸಸ್ ಇರ್ತದೆ. ಇದು ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ವಾತಾವರಣದಲ್ಲಿ ಶೀತ ಗುಣ ಜಾಸ್ತಿ ಆಗಿರೋದ್ರಿಂದ, ಹ್ಯುಮಿಡಿಟಿ, ಲೋ ಹ್ಯುಮಿಡಿಟಿ ಇರ್ತದೆ, ಶೀತಲತೆ ಜಾಸ್ತಿ ಇರ್ತದೆ, ಕೋಲ್ಡ್ ವೆದರ್ ಇಂದಾಗಿ ಈ ತರ ಕಾಯಿಲೆಗಳು ಬರುವುದುಂಟು. ಸೊ ಇದು ನಾವು ಆಯುರ್ವೇದ ಶಾಸ್ತ್ರದ ಪ್ರಕಾರ ನಾವು ಕಫ ಕಾಲ ಅಂತ ಹೇಳ್ತೇವೆ. ಕಫ ಜಾಸ್ತಿ ಆಗ್ತದೆ. ಸೊ ಋತುತಃ ಇದು ಪಿತ್ತ ಆಗೋದ್ರಿಂದ, ಪಿತ್ತ ಜಾಸ್ತಿ ಆಗುವ ಕಾಲ ಆದ್ರೂ ಸಹ ಇದು ವಾತಾವರಣದಲ್ಲಿ ಕೋಲ್ಡ್, ಇದು ಶೀತಗುಣ ಪ್ರಧಾನ. ಸೊ ಅದರಿಂದಾಗಿ ಕಫಜ ಡಿಸಾರ್ಡರ್ಸ್ ಆದ ಈ ಪ್ರತಿಶ್ಯಾಯ ಅಂದ್ರೆ ಶೀತ ಆಗೋದು, ಈ ಕಾಸ್ ಅಂದ್ರೆ ಕೆಮ್ಮು ಅಥವಾ ಶ್ವಾಸ ದಮ್ಮು, ಈ ತರ ಕಾಯಿಲೆಗಳು ಕಾಣಿಸುವುದುಂಟು. ಸೊ ಈ ಪೇಷಂಟ್ಗೆ ಯಾವ ಲಕ್ಷಣ ಇರ್ತದಂತ ಹೇಳಿದ್ರೆ, ಒಂದು ವಿಪರೀತ ಕೋಲ್ಡ್ ಆಗೋದು, ನೆಗಡಿ ಬರೋದು, ಸೀನ್ ಬರೋದು, ಅಥವಾ ಅಲರ್ಜಿ ಆಗೋದು, ಕಣ್ಣಿನಲ್ಲಿ ತುರಿಸೋದು, ಮತ್ತೆ ಆ, ಇದು ಮೈಯಲ್ಲಿ ತುರಿಸ್ಬೋದು, ಈ ತರದ ಅಲರ್ಜಿ ಅಂತಹ ಆ ಒಂದು ಅಂಶಗಳು ಕಾಣ್ಲಿಕ್ಕೆ ಸಿಗ್ತದೆ. ಸೈನಸೈಟಿಸ್, ಈಗ ಎಲ್ಲರೂ ಹೇಳ್ತಾರೆ ತಲೆನೋವು ತಲೆನೋವು ಅಂತ, ಒಂದ ತಲೆನೋವು ಕಾಣ್ಲಿಕ್ಕೆ ಸಿಗ್ತದೆ. ಸೊ ಆಕ್ಸಿಪಿಟ್ ಈ ನಮ್ಮ ಕಣ್ಣಿನ ಹತ್ರ ಆ ಒಂದು ಸ್ಪೇಸ್ ಇರ್ತದೆ, ಆ ಸ್ಪೇಸ್ ಅಂದ್ರೆ ಸೈನಸ್ ಅಂತ ಹೇಳ್ತೇವೆ. ಅಲ್ಲಿ ಇನ್ಫೆಕ್ಷನ್ ಆದಾಗ, ಸೈನಸೈಟಿಸ್ ಅಂತ ಇದ್ದಾಗ ಅವರಿಗೆ ತಲೆನೋವು ಬರೋದುಂಟು, ಕುತ್ಕೊಂಡು ಏಳಿದಾಗ ಕತ್ ಕಣ್ಣು ಕತ್ತಲೆ ಬಂದಾಗೆ ಆಗೋದು ಅಥವಾ ತಲೆಭಾರ ಆಗೋದು, ಈ ತರ ಸಮಸ್ಯೆಗಳು ಜಾಸ್ತಿ ಆಗೋದುಂಟು. ಇದು ಮಾತ್ರ ಅಲ್ಲ, ಕಿವಿ ನೋವು ಜಾಸ್ತಿ ಆಗೋದು ಅಥವಾ ಗಂಟಲು ನೋವು ಬರೋದು, ಟಾನ್ಸಿಲೈಟಿಸ್ ಅಂತ ಹೇಳ್ತೇವೆ, ಈ ತರದೆಲ್ಲ ಕಾಯಿಲೆಗಳು ಕಾಣ್ಲಿಕ್ಕೆ ಸಿಗ್ತದೆ. ರೆಸ್ಪಿರೇಟರಿ ಇಲ್ನೆಸಸ್ ಜಾಸ್ತಿಯಾಗಿ ಕಾಣ್ಲಿಕ್ಕೆ ಸಿಗ್ತದೆ. ಸೊ ದಮ್ಮಿ ಇದ್ದವರಿಗೆ ಈ ಕಾಲದಲ್ಲಿ, ಅಂದ್ರೆ ಯಾರಿಗೆ ಉಬ್ಬಸ ಇರ್ತದೆ, ಅಸ್ತಮ ಇರ್ತದೆ, ದಮ್ ಇರ್ತದೆ, ಅವರಿಗೆಲ್ಲ ಇದೇ ನಾನು ಹೇಳಿದಾಗೆ ಕಣ್ಣು ತುರ್ಸುದು, ವಿಪರೀತ ಸೀನ್ ಬರೋದು, ಮಲಗಿದಾಗ ದಮ್ ಬರೋದು, ಅಥವಾ ಆ ಉಸಿರಾಡ್ಲಿಕ್ಕೆ ಕಷ್ಟ ಆಗೋದು, ಪದೇ ಪದೇ ಜಾಸ್ತಿ ಉಸಿರಾಟ ಮಾಡೋದು, ಸೊ ಈ ತರದೆಲ್ಲ ಆ ಲಕ್ಷಣಗಳು ಕಾಣ್ಲಿಕ್ಕೆ ಸಿಗ್ತದೆ. ಸೊ ಇದು ಒಂದು ರೆಸ್ಪಿರೇಟರಿ ಇಲ್ನೆಸ್ ಆದ್ರೆ, ಇನ್ನೊಂದು ಈ ಗಂಟು ನೋವಿನ ಸಮಸ್ಯೆಗಳು. ಸೊ ಗಂಟು ನೋವುಗಳಂದ್ರೆ ಒಂದು ಕೈಕಾಲು ಗಂಟು ನೋವುಗಳು, ಇದು ಈ ಕಾಲದಲ್ಲಿ ಅಂದ್ರೆ ಆ.
ಕಫದಲ್ಲಿ ಹೇಗೂ ಶೀತಗುಣದಿಂದಾಗಿ ಜಾಸ್ತಿ ಆಗ್ತದ ಕಫಜ ಡಿಸಾರ್ಡರ್ಸ್, ವಾತ ಸಹ ಶೀತಗುಣ ಪ್ರಧಾನ ಡಿಸಾರ್ಡರ್ಸ್. ಅಂದ್ರೆ ಈ ನೋವುಗಳೆಲ್ಲ ವಾತದಿಂದಾಗಿ ಆಗೋದು ಹೆಚ್ಚಾಗಿ. ಸೊ ಈ ವಾತ ಜಾಸ್ತಿ ಆದಾಗ ಅಂದ್ರೆ ಶೀತಗುಣದಿಂದಾಗಿ ವಿಂಟರ್ ಅಲ್ಲಿ ವಾತಾವರಣದಲ್ಲಿ ಶೀತಲತೆ ಇರೋದ್ರಿಂದಾಗಿ ನಮ್ಮ ಶೀತಗುಣ ಜಾಸ್ತಿ ಆಗೋದ್ರಿಂದ ವಾತ ಜಾಸ್ತಿಯಾಗಿ ನಮ್ಮ ಗಂಟು ನೋವುಗಳು, ಬೆನ್ನು ನೋವಾಗಿರ್ಬೋದು, ಮಂಡಿ ನೋವು ಇರ್ಬೋದು, ಮ ಕೈ ನೋವು ಇರ್ಬೋದು, ಈ ಥರ ಎಲ್ಲ ಜಾಸ್ತಿ ಆಗ್ತದೆ. ಮೊಣಕೈ, ಗಂಟು ಎಲ್ಲಿ ಎಲ್ಲ ನೋವುಗಳಿರ್ತದೆ ಅದೆಲ್ಲ ಜಾಸ್ತಿ ಆಗೋದುಂಟು. ಮಾರ್ನಿಂಗ್ ಸ್ಟಿಫ್ನೆಸ್ ನೀವು ಕೇಳಿರ್ಬೋದು, ರುಮಟೈಡ್ ಆರ್ಥರೈಟಿಸ್ ಅಥವಾ ಆಮವಾತ ಎನ್ನುವ ಒಂದು ಕಾಯಿಲೆ ಇದೆ. ಸೊ ಇದು ಬೆಳಿಗ್ಗೆ ಏಳುವಾಗ ಈ ಚಳಿಯಿಂದಾಗಿ ಅವರಿಗೆ ಸ್ಟಿಫ್ನೆಸ್ ಬಂದಿರ್ತದೆ, ಕೈಯೆಲ್ಲ ಬಿಡಿಸ್ಲಿಕ್ಕೆ ಕಷ್ಟ ಆಗೋದು, ಕೈಯಲ್ಲೆಲ್ಲ ನೋವು, ಒಂದು ಗಂಟೆ ಎರಡು ಗಂಟೆ ಬೇಕದು ಸರಿ ಸ್ಟಿಫ್ನೆಸ್ ಬಂದು ಕೈ ಬಿಡಿಸ್ಲಿಕ್ಕೆ. ಸೊ ಈ ತರದಂತಹ ಲಕ್ಷಣಗಳೆಲ್ಲ ಈ ಸೀಸನ್ ಅಲ್ಲೆಲ್ಲ ಜಾಸ್ತಿ ಆಗ್ತದೆ. ಸೊ ಒಂದು ಗಂಟಿ ನೋವಿನ ಸಮಸ್ಯೆಗಳು. ಇನ್ನು ನಮ್ಮ ಚಳಿಗಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ ಇದು ಯಾವುದು ನಮ್ಮ ಆ ಚರ್ಮ ವ್ಯಾಧಿಗಳು. ಅದು ಯಾಕಂತ ಹೇಳಿದ್ರೆ ಲೋ ಹ್ಯುಮಿಡಿಟಿ ಇರ್ತದೆ, ಶೀತಲತೆ ಜಾಸ್ತಿ ಇರ್ತದೆ. ಸೊ ಎನಿ ಆರ್ಗ್ಯಾನಿಸಮ್ಸ್ ಅದು ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ. ಸೊ ಡ್ರೈ ಸ್ಕಿನ್ ಆಗ್ತದೆ. ಸೊ ಡ್ರೈ ಸ್ಕಿನ್ ಇಂದ ಸಹ ಈಗ ವಿಂಟರ್ ಇಂದಾಗಿ ಅದರಿಂದ ಪ್ರಾಬ್ಲಮ್ ಆಗೋದುಂಟು. ಸೊ ಚರ್ಮ ವ್ಯಾಧಿಗಳು ಮೇನ್ಲಿ ಯಾವುದೇ ಇನ್ಫೆಕ್ಷನ್ಸ್, ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಬೇರೆ ಯಾವುದಾದ್ರು ಇನ್ಫೆಕ್ಷನ್ಸ್, ಟೀನಿಯಾ ಆ ಥರದ್ದು, ಸೋರಿಯಾಸಿಸ್ ಕಾಯಿಲೆ ಕೇಳಿರ್ಬೋದು ನೀವು, ಸ್ಕೇಲಿ ಲಿಷನ್ಸ್ ತರ ವೈಟ್ ಪ್ಯಾಚಸ್ ಆಗಿ ಸ್ಕೇಲಿ ಲಿಷನ್ಸ್ ತರ ಹೇಳ್ತಾ ಇರೋದು, ಈ ತರದೆಲ್ಲ ಡಿಸೀಸಸ್ ಎಲ್ಲ ಜಾಸ್ತಿಯಾಗಿ ವಿಪರೀತ ಆಗೋದುಂಟು. ಸೊ ವಿಂಟರ್ ಅಲ್ಲಿ ಇದೆಲ್ಲ ಎಕ್ಸಸರ್ಬೇಷನ್ ಆಗುವಂತ ಕಾಯಿಲೆ. ಸೊ ನಾವು ವಿಂಟರ್ ಅಲ್ಲಿ ಯಾವ ರೀತಿ ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೋದು? ಸೊ ವಾತಾವರಣದಲ್ಲಿ ಚಳಿಯಾಗಿರೋದ್ರಿಂದ ನಮ್ಮನ್ನು ನಾವು ಬೆಚ್ಚಗೆ ಇಟ್ಕೊಳ್ಳೋದು ತುಂಬಾ ಅಗತ್ಯವಾಗಿರ್ತದೆ. ಸೊ ಅವರಿಗೆ ಯಾವ ಕಾಯಿಲೆ ಇದೆ ಅಂತ ಅವರಿಗೆ ಗೊತ್ತಿರ್ತದೆ. ಫಾರ್ ಎಕ್ಸಾಂಪಲ್ ರೆಸ್ಪಿರೇಟರಿ ಇಲ್ನೆಸ್ ಆದ್ರೆ ಅವರು ಅವ್ರನ್ನ ಅವ್ರು ಬೆಚ್ಚಗೆ ಇಟ್ಕೊಳ್ಬೇಕು. ಒಂದು ಸ್ವೆಟರ್ ಹಾಕೋದು, ಅಥವಾ ಕಿವಿಗೆ ಕಾಟನ್ ಹಾಕೋದು, ಮಂಕಿ ಕ್ಯಾಪ್ ಹಾಕೋದು, ಅಥವಾ ಕೈ ಕಾಲಿಗೆ ಸಾಕ್ಸಸ್ ಹಾಕೋದು, ರಾತ್ರಿ ಮಲಗುವಾಗ ತುಂಬಾ ಒಳ್ಳೆ ಬೆಚ್ಚಗಿನ ವಾತಾವರಣದಲ್ಲಿ ಮಲಗುವುದು, ಮತ್ತೆ ಬೆಡ್ಶೀಟ್ ಸರಿ ಹಾಕೊಳ್ಳೋದು, ಮತ್ತೆ ಫ್ಯಾನ್ ಅಡಿಗೆ ಡೈರೆಕ್ಟ್ ಮಲಗದೇ ಇರುವುದು. ಮತ್ತೆ ಕೆಲವರಿಗೆ ಅಭ್ಯಾಸ ಉಂಟು ಡೈಲಿ ತಲೆ ಸ್ನಾನ, ಬೆಳಿಗ್ಗೆ ಎದ್ದ ತಕ್ಷಣ ತಲೆ ಸ್ನಾನ. ಸೊ ಆದಷ್ಟು ತಲೆ ಸ್ನಾನವನ್ನು ಕಡಿಮೆ ಮಾಡುವುದು, ಎಣ್ಣೆ ಹಾಕೋದು ಸ್ವಲ್ಪ, ಇದು ತಲೆಗೆ ತುಂಬಾ ಎಣ್ಣೆ ಹಾಕಿದಾಗ ಕೆಲವರಿಗೆ ತಲೆನೋವು ಬರುವುದು ಉಂಟು. ಸೊ ಯಾರಿಗೆ ಪ್ರಕೃತಿತಃ ಆಗೋದಿಲ್ವ ಅದು ಸ್ವಲ್ಪ ರಿಡ್ಯೂಸ್ ಮಾಡೋದು ಒಳ್ಳೇದು. ಮತ್ತೆ ಆ ಬಿಸಿ ನೀರೇ ಯೂಸ್ ಮಾಡೋದು ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಬಿಸಿ ನೀರು ಸ್ನಾನ ಮೈಗೆ ತಂಪಿರ್ತದೆ. ಸೊ ಬಿಸಿ ನೀರು ಸ್ನಾನ, ಬಿಸಿ ನೀರು ಕುಡಿಯುವುದು, ಬಿಸಿ ಬಿಸಿಯಾಗಿ ಫುಡ್ ತಿನ್ನುವುದು ತುಂಬಾ ಚೆನ್ನಾಗಿರ್ತದೆ. ಸೊ ಈ ಚಳಿಗಾಲದಲ್ಲಿ ಪಾಲಿಸುವಂತದ್ದು ನಮ್ದೊಂದೊಂದು ಋತುವಿನ ಪ್ರಕಾರ ಹೇಗೆ ಫುಡ್ ಐಟಮ್ಸ್ ತಿನ್ಬೇಕು, ಅಥವಾ ಹೇಗೆ ನಮ್ಮ ಜೀವನದಲ್ಲಿ ದಿನಚರಿ ಹೇಗಿರ್ತದೆ, ಋತುವಿನ ಅನುಸಾರ ಯಾವ್ದ್ಯಾವ್ದು ಅನುಚರ್ಯ ಅಂತ ಇರ್ತದೆ, ಅದನ್ನು ಪಾಲನೆ ಮಾಡೋದು ತುಂಬಾ ಒಳ್ಳೆ ಇರ್ತದೆ. ನಮ್ಮ ಅಕಾರ್ಡಿಂಗ್ ಟು ನಮ್ಮ ಅಗ್ನಿ ಅಂದ್ರೆ ಡೈಜೆಸ್ಟಿವ್ ಫೈರ್ ನಾವು ಆಹಾರವನ್ನು ತಗೊಳ್ಕೊಳ್ಳೋದು ಅವಶ್ಯಕವಾಗಿರ್ತದೆ. ಸೊ ಗಂಟು ನೋವಿನ ಸಮಸ್ಯೆಗಳು ಬಂದಾಗ ಅದಕ್ಕೆ ತಕ್ಕ ಸೂಕ್ತ ಪರಿಹಾರ, ಈವನ್ ಚರ್ಮ ರೋಗಕ್ಕೆ ಸಹ ಸೂಕ್ತ ಪರಿಹಾರವನ್ನು ಮಾಡ್ಕೊಳ್ಬೇಕಾಗ್ತದೆ. ಸೊ ಅವರು ಆದಷ್ಟು ಬೇಗ ಡಾಕ್ಟರ್ಸನ್ನು ಮೀಟ್ ಆಗಿ ಅವರಿಗೆ ಇರುವಂಥ ಕಾಯಿಲೆಗಳನ್ನು ಕಂಡುಕೊಂಡು ಯಾವ ರೀತಿಯ ಸೂಕ್ತ ಪರಿಹಾರಗಳನ್ನು, ಶಮನ ಔಷಧಿಯ, ಶೋಧನ ಔಷಧಿಯ, ಡಿಟಾಕ್ಸಿಫಿಕೇಶನ್, ಒಳರೋಗಿಯ, ಹೊರರೋಗಿಯ ಯಾವುದಂತ ಡಾಕ್ಟರ್ಸ್ ಡಿಸೈಡ್ ಮಾಡ್ತಾರೆ, ಅದಕ್ಕಾಗಿ ಸರಿಯಾಗಿ ಔಷಧಿಗಳನ್ನು ತಗೊಳ್ಬೇಕು, ಇದಕ್ಕೆ ಸರಿಯಾಗಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. Akhand Bharat ವಾಹಿನಿಯನ್ನು ಯಾರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಯಾವುದಾದ್ರೂ ಇದರ ಬಗ್ಗೆ, ಬೇರೆ ಯಾವುದಾದ್ರೂ ಡಿಸೀಸ್ ಬಗ್ಗೆ ಮಾಹಿತಿ ಬೇಕಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.